ಮಾಜಿ ಪ್ರಧಾನಿ, ದೇಶ ಕಂಡಂತ ಶ್ರೇಷ್ಠ ಅರ್ಥಶಾಸ್ತ್ರಜ್ಞ ಮನಮೋಹನ್ ಸಿಂಗರ ನಿಧನ ಸಂದರ್ಭದಲ್ಲಿಯೂ ಕೂಡ ಕಾಂಗ್ರೆಸ್ನವರು ರಾಜಕೀಯವನ್ನು ಬೆರೆಸಲಿಕ್ಕೆ, ರಾಜಕಾರಣವನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಮತ್ತು ಜನರಿಗೆ ತಪ್ಪು ಸಂದೇಶವನ್ನು ನೀಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ದೇಶದ ಪ್ರಧಾನಮಂತ್ರಿಗಳು ಮತ್ತು ಭಾರತ ಸರ್ಕಾರ ಮನಮೋಹನ್ ಸಿಂಗ್ ಅವರ ಸಮಾಧಿಗೆ ಸ್ಥಳವನ್ನ ನೀಡ್ತೀವಿ, ಅವರ ಸ್ಮಾರಕವನ್ನ ಮಾಡಲಿಕ್ಕೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಆದರೂ ಕೂಡ ಮನಮೋಹನ್ ಸಿಂಗ್ರಿಗೆ ಅವಮಾನ ಮಾಡಿದ್ರು, ಅವಮಾನ ಮಾಡಿದ್ರು ಅಂತ ಕಾಂಗ್ರೆಸ್ನವರು ಬೊಬ್ಬೆ ಹಾಕ್ತಾ ಇದ್ದಾರೆ. ನಾನು ಕೇಳ್ತೇನೆ ಕಾಂಗ್ರೆಸ್ ನಾಯಕಿ, ಅಧಿನಾಯಕಿ ಶ್ರೀಮತಿ ಸೋನಿಯಾ ಗಾಂಧಿ ಅವರು, ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆಜಿ ಅವರಿಗೆ ನಾನು ಕೇಳಲಿಕ್ಕೆ ಬಯಸ್ತೇನೆ. ಬೆಳಗಾವಿಯಲ್ಲಿ ನೂರು ವರ್ಷ ಆಯ್ತು ಅಂತ ಹೇಳಿ ಕಾಂಗ್ರೆಸ್ ಅಧಿವೇಶನದ ನೆನಪನ್ನು ಮಾಡಲಿಕ್ಕೆ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ರು. ಆ ಕಾರ್ಯಕ್ರಮದಲ್ಲಿ ಎಲ್ಲಾದ್ರೂ ಮನಮೋಹನ್ ಸಿಂಗ್ರದ ಒಂದು ನೆನಪು ಮಾಡಿದ್ರ ಅಥವಾ ಮನಮೋಹನ್ ಸಿಂಗ್ರದ ಫೋಟೋ ಹಾಕಿದ್ರ, ಅವರು ಗೌರವಿಸಿದ್ರ, ಅವ್ರು ಸತ್ತ ಮೇಲೆ ರಾಜಕಾರಣ ಮಾಡ್ಲಿಕ್ಕೆ ಮಾತ್ರ ಅವ್ರ ಹೆಸರನ್ನ ಬಳಸ್ಕೊಳ್ತಾ ಇದ್ದೀರಿ ಹೊರತು ಇರದಿದ್ರೆ ಅವ್ರ ಹೆಸರು ನಿಮಗೆ ನೆನಪೇ ಆಗ್ತಿರ್ಲಿಲ್ಲ. ಇದು ನಾಚಿಕೆಗೇಡು ಸಂಗತಿ ಕಾಂಗ್ರೆಸ್ ನಾಯಕರಿಗೆ. ಈಗಾಗಲೇ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಸೂಕ್ತವಾದಂತ ಜಾಗವನ್ನ ಅವರ ಸ್ಮಾರಕಕ್ಕಾಗಿ ನೀಡ್ತೇವೆ. ಅದಕ್ಕೆ ವಿಧಿವಿಧಾನಗಳಿದ್ದಾವೆ. ವಿಧಿವಿಧಾನಗಳಂದ್ರೆ ಏನು, ಟ್ರಸ್ಟ್ ಮಾಡಬೇಕು, ಟ್ರಸ್ಟಿಗೆ ಯಾರನ್ನ ನೇಮಕಾತಿ ಮಾಡಬೇಕಾಗ್ತದ, ಅದೆಲ್ಲ ಮಾಡಿದ ನಂತರ ಎಲ್ಲಿ ಕಟ್ಟಬೇಕು ಅಂತಕ್ಕಂಥದ್ದನ್ನ ನಿರ್ಣಯ ಮಾಡ್ತಕ್ಕಂಥ ಅಧಿಕಾರವನ್ನ ಆ ಟ್ರಸ್ಟಿನ ಮೂಲಕ ಮಾಡ್ತಕ್ಕಂಥದ್ದು ನಿಯಮಾವಳಿ ಮತ್ತು ದೇಶದ ಪ್ರಧಾನಮಂತ್ರಿಗಳ ಆಶಯ.